ತಾಲೂಕು ಸಮಿತಿ ನೇಮಕ ಮಾಡಿ ಆದೇಶ. ದಿನಾಂಕ 12.3.2025ರಂದು ನಡೆದ ಜಿಲ್ಲಾ ಕಾರ್ಯಕಾರಿ ಸಮಾವೇಶವಂದು ಜಿಲ್ಲಾ ಉಸ್ತುವಾರಿಗಳ ಸಲಹೆ ಹಾಗೂ ಜಿಲ್ಲಾ ಅಧ್ಯಕ್ಷರು ತಾಲೂಕು ಸಮಿತಿಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಪುನರ್ರಚನೆ ಮಾಡಲಾಗಿದೆ. ತಾಲೂಕು ಸಮಿತಿಯ ಕಾಲಾವಧಿ 3 ವರ್ಷ ಅಥವಾ ಜಿಲ್ಲಾ ಕಾರ್ಯಕಾರಿ
ಸಮಿತಿಯ
ಕಾರ್ಯಕಾರಿಣಿ ಸಮಿತಿಯ
ಸಮಿತಿಯ ವಿಶ್ವಾಸ ಇರುವ ತನಕ ಆಗಿರುತ್ತದೆ. ಈಗ ಜಿಲ್ಲಾ ಕಮಿಟಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ಸಾರಿ, ತಾಲೂಕು
ತಾಲೂಕು ಸಮಿತಿಯ
ತಾಲೂಕಾ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು ರಾಜ್ಕುಮಾರ್ ಕಡದೆ.
ಅವರಿಗೆ ದಿಗಂಬರ್ ಕಡೆಯಿಂದ
ದಿಗಂಬರ್ ಸರ್ ಅಲ್ಲಿ ಮಾಲಾರ್ಪಣೆ ಮಾಡಿ ಫೋಟೋ ಹೊಡ್ರಿ.
ಸರ್, ಫೋಟೋ ತಗೊಳ್ಳಿ. ಫೋಟೋ ತಗೊಳ್ಳಿ. ಗುರುಗಳೇ, ಒಂದು ಫೋಟೋ ನಿಮ್ಮ ಮೊಬೈಲ್ದಾಗ
ಸರಿ, ನೆಕ್ಸ್ಟು ಉಪಾಧ್ಯಕ್ಷರು ಸಿದ್ಧಲಿಂಗ ಸಿಂಗಾಪುರೆ.
ಅವರಿಂದ ಯಾರು ನಮ್ಮ ರಾಘವೇಂದ್ರ ಸರ್ ಇಂದ ಅಂದ್ರೆ ಮಾಲಾರ್ಪಣೆ ಮಾಡಿ ಸನ್ಮಾನ ಮಾಡಬೇಕಾಗಿ. ಈಗ ನೀವು ವಿಚಾರ ಮಾಡಿ. ನೀವು ಆಗಿನ ವಿಚಾರ ಆಮೇಲೆ ಮತ್ತೆ
ರಾಘವೇಂದ್ರ ಸರ್, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಒಂದೊಂದು ಹೊಡ್ರಿ, ಒಂದೊಂದು ಹೊಡ್ರಿ.
ಉಪಾಧ್ಯಕ್ಷರು ಶ್ರೀಮಂತ ಕೊಪಟೆ.
ಶ್ರೀಮಂತ್ ಕೊಪ್ಪೆ.
ಇವ್ರಿಗೆ ಯಾರಿಂದ? ಇವ್ರು ಯಾರಿಂದ? ತಾನಾಜಿ ಜಾಧವ್ ಸರ್ ಇಂದ.
ತಾನಾಜಿ ಜಾಧವ್ ಸರ್.
ಜಾಧವ್ ಸರ್.
ಪೇಪರ್ ಇಡ್ತಾರೆ ಸರ್.
ಈ ಕಡೆ ಭಾಗ.
ಕೈ ಹಿಡ್ಕೊಳಕ?
ಮರಾಠಿ.
ಹಾ.
ಪ್ರಧಾನ ಕಾರ್ಯದರ್ಶಿ
ದಯಾನಂದ
ದಯಾನಂದ ಉಗಾಡೆ.
ಅವರಿಗೆ ಸನ್ನಿವೇಶ.
ಆಗ್ರಿ, ಆಗ್ರಿ. ಅದು ನಿಮ್ಮ ಹಿರಿಯರು.
ನಮ್ಮ ಸರ್ ಇವ್ರು ಬಸವರಾಜ್ ನಮ್ಮ ರೈತರ ಸಂಘ.
ಇನ್ನೂ ಆಗಿಲ್ಲ.
ಬಸರ ಸರಿಂದ ಸನ್ಮಾನ.
ಸರ್ ನಿಂದ್ರಿ.
ಕಾರ್ಯದರ್ಶಿ ಹನುಮಂತ
ಇಲ್ಲ, ಏಕಂಬೆ.
ಕಜ್ಜಿ.
ಯಾಕಂಬೆ.
ಏಕಂಬೆ.
ಏಕಂಬೆ.
ಅವರಿಗೆ ಪ್ರಕಾಶ್ ಕಡೆಯಿಂದ, ಪ್ರಕಾಶ್ ಸಿಂಗಾರೆ.
ಪ್ರಕಾಶ್ ಇಲ್ಲ ಇವರು. ಹಾಂ, ಇವ್ರು ಏನಾರ ಇವ್ರು ತಾಲೂಕದಾಗರಲ್ಲ?
ಪ್ರಕಾಶ್ ಸಿಂಗಾರೆ. ನಮ್ಮ
ತಾಲೂಕದಾಗ ಬೇಡ, ಇವರು ಶ್ರೀಮಂಗಲಿ, ಶಿವರಾಜ್ ಶ್ರೀಮಂಗಲಿ ಅವರಿಂದ.
ಹಾಂ.
ತಾಲೂಕದಾಗ ಅವ್ರದ್ದು ಹಾಕೋದಲ್ಲ, ನಾವು ಹೊರಗಿನವ್ರು ಹಾಕೋದು. ತಾಲೂಕ ಸಮಿತಿ.
ಕಾರ್ಯದರ್ಶಿ ವೀರಣ್ಣ ನೆಲ್ಲಮಲ್ಲೆ.
ನಲ್ಮಲೆ.
ಅವರಿಗೆ ಓಂಕಾರ ಅವರಿಂದ.
ಸರಿ ಸರಿ, ಅಲ್ಲಿ ತಹಸೀಲ್ ಆಫೀಸ್ ಹತ್ರ.
ಇಲ್ಲಿ ನಿಂದ್ರಿ, ಇಲ್ಲಿ ನಿಂದ್ರಿ.
ಜೋರಾಗಿ ಯಾರು ಭೀ ಚಪ್ಪಲಿನ ಹೊಡಿತಾ ಇಲ್ಲ.
ಜರ ಚಪ್ಪಾಳೆ.
ಹಸು ಆಗ್ಯಾವಂತ ಗೊತ್ತಾಗ್ಯದ ನನಗ, ತಾಕತ್ತಿಲ್ಲ ಅದ್ರಾಗ.
ಹಿಂದೆ.
ಕಾರ್ಯದರ್ಶಿ ದಿಗಂಬರ್ ಸಿಂಗಾರೆ.
ಅವ್ರಿಗೆ ಬಜರಂಗ್ ಪವಾರಿಂದ.
ಬಜರಂಗ್ ಪವಾರಿಂದ.
ಲೈವ್ ಅದ ಸರ್.
ಓಕೆ.
ಕಾರ್ಯದರ್ಶಿ ಪ್ರಕಾಶ್ ಬಿ ಸಿಂಗಾರೆ.
ದಯಾನಂದ ಸ್ವಾಮಿ ಅವರಿಂದ.
ಮೊಬೈಲ್ ಹಿಡಿಬೇಕಂದ್ರೆ ಎರಡು ಕೈ ಬೇಕು.
ನೀವು ಯಾರೆಲ್ಲ ಅದೇ ಹಿಡ್ಕೊರ.
ಮೊಬೈಲ್ ಅದ, ಮೊಬೈಲ್ ಅದ.
ಕಾರ್ಯದರ್ಶಿ ನಾಗಪ್ಪ ಪವಾರ್.
ಇವ್ರಿಗೆ ಯಾರಿಂದ?
ನಮ್ಮ ಅಧ್ಯಕ್ಷರಿಂದ, ಜಿಲ್ಲಾಧ್ಯಕ್ಷರಿಂದ.
ಮಾಲಾರ್ಪಣೆ ಜಿಲ್ಲಾಧ್ಯಕ್ಷರಿಂದ.
ಹುಡುಗರು ಸರ್ ಸೈಡಿಗೆ ನೀವು ಲೈನಿಗೆ ನಿಂದಿರ್ರಿ.
ಹಾಂ ಸರ್, ನಿಂದ್ರಿ ಎಲ್ಲರೂ ಅವ್ರದ್ದು.
ಸರಿ, ಇದು ಎಲ್ಲರೂ ಲೈನಿಗೆ ಬರ್ರಿ.
ಅಧ್ಯಕ್ಷರು
ಸರ್, ನಿಮ್ಮ ಮೊಬೈಲ್ ತರ್ರಿ, ನೀವು ಬಿ ನಿಂದ್ರಿ, ಫೋಟೋ ಇರ್ತೇವೆ.
ಆ ಹುಡುಗರೆಲ್ಲ ಏನ್ ನಿಂತಾರಲ್ಲ ಇಲ್ಲಿ ಬರ್ತೀವಿ ನೋಡ್ರಿ ಎಲ್ಲರಿಗೆ.
ಇಲ್ಲೇ ನಿಂದ್ರಿ ನೀವು.
ಹಿಂಗೆ ನಿಂದ್ರೋಣ ಸರ್. ಈ ಕಡೆ ಮುಖ ಮಾಡಿ ನಿಂದ್ರೋಣ
ಸರಿ, ಲೈವ್ ಚಾನಲ್ ರೀ.
ಸರ್.
ಲೈವ್ ಚಾನಲ್ ಫಟ್ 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 ಬರ್ರಿ ಯಾಕೆ ನೀವು ಬರ್ರಿ.
ಮೇಡಮ್ ಅವ್ರೆ, ನೀವು ಬರ್ರಿ.
ಇವಾಗ
ಹ್ಞೂ ಸರ್.
ಬಸವ ಕಲ್ಯಾಣ ತಾಲೂಕಾ ಸಮಿತಿ ರಚನೆ ಮಾಡಲಾಗಿದೆ ಹಾಗೂ ಅವರಿಗೆ ತಕ್ಷಣದಿಂದ ಜಾರಿಗೆ ಬರುವಂತೆ ಆದೇಶ ಪ್ರತಿ ಕೂಡ ಇವಾಗ ಕೊಡಲಾಗಿದೆ.
ಇಲ್ಲ.
ನಮ್ಗೆ ಇನ್ನೊಂದು ಸ್ವಲ್ಪ ಖುಷಿ, ಬಹಳ ಖುಷಿ ವಿಷಯವೇನೆಂದ್ರೆ, ಏನ್ ನಮ್ಮಲ್ಲಿ ಬೀದರ್ನಾಗ ಮಹಿಳಾ ಸೈನಿಕರೇನ್ ರೆಡಿ ಆಗಿದ್ದಾರ, ನಮಗ್ ಬಹಳ ಖುಷಿ ವಿಷಯ. ಯಾಕಂತಂದ್ರ ಏನೇ ಒಂದು ಒಳ್ಳೆ ಕಾರ್ಯ ಆಗ್ಬೇಕಾಯ್ತು ಅಂತಂದ್ರ, ಒಂದು ಮನೆ ನಡಿಬೇಕಾಯ್ತಂದ್ರ, ಏನೇ ಒಂದು ಕಾರ್ಯ ಮಾಡ್ಬೇಕಾಯ್ತು ಅಂತಂದ್ರ ಹೆಣ್ಮಕ್ಳ ಪಾತ್ರ ಬಹಳ ಮುಖ್ಯವಾಗಿರ್ತದ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಹೆಣ್ಮಕ್ಳು ಸರಿ ಸಮಾನರಂದ ಏನ ಸಂವಿಧಾನದಾಗ ಬರೆದಿದ್ರು, ಅವರಿಗೆ ಸಮಾನತೆ ಹಕ್ಕನ್ನಂತ ತಂದು ಕೊಟ್ಟರು. ಹಾಗಾಗಿ ನಂತರ ನಮ್ಮ ಬೀದರ್ನಾಗ ಬಿ ಒಂದು ಮಹಿಳೆ ಅನ್ನಂತಂದ್ರ ಸಮಾಜಕ್ಕಾಗಿ ದುಡಿತೇನೆ ಅಂತಂದೇನು ಮುಂದೆ ಬಂದ್ರೆ ಅದು ನಮಗೆ ಬಹಳ ಗೌರವ ವಿಷಯ. ಇದು ಒಂದು ಇದು ಹಾಕ್ರಿ, ಶಾಂತ ಇದು ಮಾಡಿ ಹಾಕಿರಲ್ಲ, ಸರಿ ಆಗಿದೆ, ಒಳ್ಳೇದು.
ಅದು ಒಂದು ಲೈವ್ ಮಾಡೋದು
ಇವಾಗ ಯಾರು ಜಿಲ್ಲಾ ಸಮಿತಿಯವರೆಲ್ಲ ಇದು ಮಾಡ್ಕೊಂಡು ಇದು ಮಾಡಿ. ಈಗ ಮುಂದೊಂದು ಕೆಲವೇ ದಿನಗಳಲ್ಲಿ ಒಂದು ವಾರದ ಒಳಗಾಗಿ ಮೇಡಮ್ ನೀವು ಒಂದು ಇಲ್ಲ ಆಗಿದೆ ಸರ್, ಒಂದು ವಾರದ ಒಳಗಾಗಿ ನೀವೇನ್ ಮಾಡಬೇಕು, ಬೀದರ್ ಜಿಲ್ಲಾದ ಮಹಿಳಾ ಘಟಕ ರೆಡಿ ಮಾಡ್ಲಕ್ಕೆ ಅಂದ್ರೆ ನೀವು ಒಂದು ಬೀದರ್ ಜಿಲ್ಲಾದ ಜಿಲ್ಲಾ ಸಮಿತಿದ ಅಧ್ಯಕ್ಷ ನೀವಾಯ್ತೀರಿ. ನಿಮ್ಮ ಕೆಳಗ ಒಂದು ತಾಲೂಕಲ್ಲಿಂದ ಕನಿಷ್ಠ ಒಬ್ಬರಿಗರ, ಒಂದು ತಾಲೂಕಲ್ಲಿ ಕನಿಷ್ಠ ಒಬ್ಬರಿಗರ, ಅದಕ್ಕಿಂತ ಹೆಚ್ಚಿಗೆ ಆಯ್ತಾರೆ ಅಂದ್ರೆ ಏನು ತಪ್ಪಾಗ್ಬಿಡಲ್ಲ. ಆ ರೀತಿ ನೀವು ಒಂದು ವಾರ ತನಕ ರೆಡಿ ಮಾಡಿಕೊಂಡು ನಮಗೆ ಆ ಲಿಸ್ಟ್ ನಮಗೆ ಕೊಡಬೇಕು. ನಾವೇನ್ ಮಾಡ್ತೇವಂದ್ರ ಜಿಲ್ಲಾ ಉಸ್ತುವಾರಿಗಳ ಗಮನಕ್ಕೂ ತರ್ತೇವೆ, ಮತ್ತು ಮಹಿಳಾ ಘಟಕದ ನಂತರ ರಾಜ್ಯ ಅಧ್ಯಕ್ಷರಿಗೆ ನಂತರ ನಾವು ಗಮನ ತಂದು ಇದಕ್ಕೆ ನಿಮಗೆ ಆದೇಶ ಪ್ರತಿ ಕೊಡೋರು ಅಂದ್ರೆ ರಾಜ್ಯ ಘಟಕದ ಮಹಿಳಾ ಘಟಕದ ಏನಂತಂದ್ರೆ ಅಧ್ಯಕ್ಷ ಅವರಂದ್ರೆ ನಿಮಗೆ ಆದೇಶ ಪ್ರತಿ ಕೊಡ್ತಾರೆ, ಅದು ನಮಗೆ ಕೊಡ್ಲಕ್ ಬರಲ್ಲ. ಹಾಗಾಗಿ ನೀವು ತಕ್ಷಣ ನಮಗೆ ಹೇಳಿದ್ರಂದ್ರೆ ನಾವು ರಾಜ್ಯ ಸಮಿತಿಗೆ ತಿಳಿಸಿ ನಿಮಗೆ ಆದಷ್ಟು ಬೇಗ ಅಂದ್ರೆ ಮಹಿಳಾ ಸಮಿತಿದ ನಿಮ್ದು ಆದೇಶ ಪ್ರತಿ ಇದೆ, ಆ ಆದೇಶ ಪ್ರತಿಯಿಂದ ಇಸ್ಕೊಡುವಂತ ಕೆಲಸ ಮಾಡ್ತೇವೆ. ಒಂದು ವಾರ ಅಂದ್ರೆ 10 ದಿನ ಯಾಕಾಗಲ್ಲ, ಈ ಒಟ್ಟದಾಗ ಈ ತಿಂಗಳು ಮುಗಿಯಟಿಕೆ ಏನಂತ ನೀವು ಆದಷ್ಟು ಬೇಗ ಮಾಡ್ಕೋತೀರಿ ಅಂತಂತ ಇದು ಮಾಡ್ತಾ ಇದ್ದೀನಿ. ಸರಿ, ಇವಾಗ ಇದು ಲೈವ್ ಮುಗಿಸಕರಿ. ಬಂಧುಗಳೇ, ಇವತ್ತಿಂದ ಈ ಕಾರ್ಯಕ್ರಮ ಏನ್ ನಮ್ಮ ತಾಲೂಕಾ ಸಮಿತಿ ರಚನೆ ಮಾಡಬೇಕಾಗಿತ್ತು, ಮಾಡಿದ್ದೀವಿ. ಈಗ ಮುಂದಿಂದು ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಕೂಡ ಇವರಿಗೆ ಹೇಳಿದ್ದೇವೆ ಮತ್ತು ಶೀಲ ಮತ್ತು ಶಿಸ್ತುಗಳನ್ನು ಇವರಿಗೆ ಹೇಳಿದ್ದೇವೆ. ಅದರ ಪ್ರಕಾರ ಇವ್ರು ನಡ್ಕೊಂಡು ಹೋಗ್ತಾರಂಬಂತ ನಂಬಿಕೆ ನಮ್ಮ ಮೇಲಿದೆ. ಹಾಗಾಗಿ ಏನಂತಂದ್ರ ಈ ಸಭೆಯ ಕುರಿತು ಇವರಿಗೆ ನಮಗೆ ಸಮಯ ಕೊಟ್ಟಂತ ಇವರೆಲ್ಲರಿಗೆ ಏನಂತಾರ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಹಾಗೂ ನಮ್ಮ ಪಕ್ಷದ ವತಿಯಿಂದ ಹಾಗೂ ನನ್ನ ವೈಯಕ್ತಿಕ ವತಿಯಿಂದ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇನೆ ಅಂತ ಹೇಳ್ತಾ ಇದ್ದೇವೆ. ಜೈ ಹಿಂದ್, ಜೈ KRS, ಜೈ ಕರ್ನಾಟಕ.